ಅವರಿಂದನೇ ಎಲ್ಲ ಇವತ್ತಿನೆಲ್ಲ ಸೌಕರ್ಯ ಏನೇನ್ ಮಾಡ್ಬೇಕು, ದೇವ್ರಿಗೆ ಏನೇನ್ ಇಲ್ಲ. ಈ ಗುರುವಿನ ಬಿರ್ದಾದೊಳಗ ಸಾಲು ಕುದುರೆ ಸರದಿ ಪತ್ರಿಕೆ ಚಾಂಗೋಲ ಹಾಕ್ತಾರ. ಸಾಲು ಕುದುರೆ ಸಾಹೇಬ್ ಗೊತ್ತ ಚಾಂಗೋಲ ಹಾಕ್ತಾರ. ಆದ್ರ ಕುದುರೆ ಹಿಡ್ಲಾಕ ಒಬ್ರು ಇಲ್ಲಿ ಮಾಣಕರ್ ಇರ್ದಾರ. ಆ ಸಿದ್ಕೊಂಡ್ರ ಮಣಿತನ ಅಂತ ಹೇಳ್ಕರಂದ ಜೈನ್ರ ಪಕೀರಿ ಅವರೇ ಹಿಡಿತಾರ, ಮಾಣ ಅವ್ರಿಗೆ ಐತ್ರಿ ಅದು.
ಅವ್ರಿಗೆ ಅದ.
ಹಾಂ, ತಳ ಹಿಡ್ಕೊಂಡ್ರೆ ಬಂದದ್ರಿ ಅದು, ಭಾಳ ದೂರಿಂದ ಬಂದ್ರಿ.
ಯಾವುದೇ ಕಾರ್ಯಕ್ರಮ.
ಹಾ, ಸಿದ್ಕೊಂಡ್ರ ಮಣಿತನ ಅಂದ್ರ ಕುದುರೆ ಹಿಡಿ ಮಾಲಕರ ಅವ್ರ ರೀ.
ಅಂದ್ರೆ
ದೇವ್ರ ಎದ್ದಂದ್ರ ಅವರ ಬರ್ಬೇಕ್ರಿ ಹಿಡ್ಲಾಕ.
ಈಗ ಅವ್ರ ಏನ್ ಮುತ್ಯಾರ ನೀವ್ ಹೇಳಿಲ್ಲ, ಅವ್ರು ಬಂದ್ರ ಅವಾಗ ಇದು ಕೊತ್ವಾಲ್ ತಂದ್ ಬಿಟ್ಟಾರ.
ಹಾ, ಅವರಿಂದನೇ ಇವೆಲ್ಲ ಚಾರ್ಜ್ಗಳು ತಯಾರ ಮಾಡ್ಯಾರ. ಹಿಂಗ ಹಿರಿಯರ್ ಹೇಳ್ತಾರ, ನಮಗೂ ಹಂಗ ಗೊತ್ತಿಲ್ಲ, ಹಿಂಗ ಹೇಳ್ಕೊತ ಬಂದಾರ. ಮತ್ತೆ ಸ್ಪೆಷಲ್ ಆಡ್ರಿ ಈಗ ಇರ್ತಪ್ಪಕ್ಕೆ ಯಾರತ್ತ ಕೇಳಿದ್ರ ಗೋಪಾಲ್ ಬೀರಪ್ಪ ಕುಲಗುಡ್ಡಿ. ಕುದುರೆ ಮೇಸಲಾಕ, ತಿರುಗಾಡ್ಲಕ್ಕ, ತಾಲೀಮ್ ಮಾಡ್ಲಕ್ಕ ಒಂದ್ ಆಳ್ ಇಟ್ಟಾರ್ರಿ ಸ್ಪೆಷಲ್. ಅವ್ರು ಬೇಡ್ದಟ್ಟ ಹಣ ಕೊಡ್ತಾರ ಪೂಜಾರಿಗಳ ಹಿರಿಯರ ಆಳ್ ಇಟ್ಟಾರ್ರಿ. ಮತ್ತೆ ಇದನ್ನ ಕುದುರೆ ದೇವ್ರ ಹೊಂಟಾಗ ಹಿಡಿಬೇಕಾದ್ರೆ ಸಿದ್ಗೊಂಡ್ ಮಂಟಂದವ್ರ ಬರ್ಬೇಕು,
ಅವಾಗ ಹಿಡಿಯೋದ್ನಾಗ ಅವರೇ ಹಿಡಿಬೇಕು.
ಅವರೇ ಹಿಡಿಬೇಕ್ರಿ. ಎಷ್ಟು ನಿಯಮ ಎಲ್ಲ ಉಳ್ಕೊತ ಬಂದವ್ರಿ. ಇಲ್ಲಿ ನಮ್ಮ ಗುರು ಮುರಾರ್ಲಿಂಗನ ಪೂಜೆ ಮಾಡ್ತಾರಲ್ಲ ಪೂಜಾರ್ಗೌಡ್ರಿ, ದ್ಯಾಂಗೋಣ ಮಣಿತಾನ್ರಿ. ದ್ಯಾಂಗೋಣ ಮಣಿತಾನದವ್ರು ನಾಲ್ಕು ಬಡ್ರಿ ಇನ್ಕ ಏನ್ರಲ್ಲ, ನಾಲ್ಕು ಬಡ್ಡಿ ಅವ್ರದ್ದು ಪೂಜೆ ಇಲ್ಲಿ.
ಇಲ್ಲಿ ಇಲ್ಲಿ ದೇವಸ್ಥಾನ.
ಹಾಂ ಹಾಂ ರೀ. ಮತ್ತೆ ಇಲ್ಲಿ ಪೂಜೆ ಮಾಡಿ ಪೂಜೆಗಳು ಯಾಣದಾರಲ್ಲ, ಅವ್ರು ಯಾರೇ ಮೈತಿ ಆದ್ರಂದ್ರ ಅವ್ರದೊಂದ ಉಗಾದಿ ಬೇಕ್ರ ಹಬ್ಬ, ಉಗಾದಿ ಮಾಣಿಮಿ ಮಾಣಿಮ್ಯಾಗ ಅವಾಗ ತಂದು ಇಲ್ಲಿ ಏರ್ಸುದ್ರಿ ಅವ್ರನ್ನ. ಅಗ್ರಾಣಂದ ಅಲ್ಲಿ ಜಳಕ ಮಾಡುದ್ರಿ. ಮತ್ತ ಒಂದ್ 20-25 ಮಂದಿ ಉನಾಟ ಅಡಿಗೆ ಮಾಡ್ಕೊಂಡ್ ಅವಾಗ ಹಿರಿಯಾಣ ಕರ್ಕೋತಾರ್ರಿ. ಹಾ, ಅಂತ ಅಲ್ಲಿ ಹಳದಂದ್ ಹೋಗ್ಕಂದಾವ ಒಂದ್ ಮುನಿಗೆ ಒಂದ್ ಕಲ್ ತಗೋತಾರ. ಅಲ್ಲಿ ತಗೊಂಡ್ ಬಂದ್ರ ನಮ್ಮ ಹಿರಿಯ ಇಲ್ಲಿ ಬಂದ ತಿಳ್ಕೊಳ್ರಿ. ಅಂದ್ರೆ ಯಾಕಪ್ಪ ಅಂತ ಕೇಳಿದ್ರ ಅಮರಾರ್ಲಿಂಗಂದ ಹೆಂಗ್ ಸೇವಾ ಆಕತ್ಲೆ ಹಂಗ ಇವ್ರದ್ದು ಆಗ್ಲಿ ಅಂತ ಹೇಳ್ಕರಂದ ಹಾಕೋತ ಬಂದಿದಾರ ಇದು. ಮತ್ತೆ ಇಲ್ಲಿ ಕಲ್ಲು ಓದಕರ ಒಬ್ಬೊಬ್ರ ಇದು ಮುರ್ಷಿದ್ ಬಂದನ ತಿಳ್ಕೊಂಡು ಎಷ್ಟೋ ಇದು ಗುಡಿ ಕೊಂಡಾಡ ಇಲ್ಲಿ ಕಲ್ಲು.
ಒಬ್ರು ಯಾರೇ ದೇವ್ರ ಇಟ್ಟಿರ್ತಾರ,
ಅಲ್ಲಿ ದೊಡ್ಡ
ಹಾ ಹಾ
ಅಲ್ಲಿ ಕಲ್ಗಳು ಇಟ್ಟಿರ್ತಾರು, ಮತ್ತ ಅದನ್ನ ತಂದ್ ಕರೆ ಸ್ಥಾಪನಾ ಮಾಡಿದ್ರೆ ನಿಮ್ಗೆ ಚಲೋ ಆಗತೈತಿ ಯಾರು ಹೇಳಿರ್ತಾರಲ್ಲ, ಇಲ್ಲಿ ಕರ್ ಓದಿ ಬಿಡ್ತಾರ್ರಿ ಅವ್ರು,
ಪೂಜೆ ಮಾಡೋದು
ಇಲ್ಲಿ ಹೋದ್ನು ದೇವಸ್ಥಾನ ಕಟ್ಟಡ.
ಅಲ್ಲಿ ದೇವಸ್ಥಾನ ಆಗಿ ಬಿಡ್ತಾವ್ರ. ಹಿಂಗೂ ಆಗ್ಯಾವ್ರಿ ಅಂತ ಇಲ್ಲಿ ಜಡಿಗೆ ಅಂತ ಹೇಳ್ಕೊಂಡ್ ಕೊಂಡ್ತಾನ್ರಿ. ನಮ್ಮಲ್ಲಿ 3 ಮಂದಿ ಹೇಳಿಕೆ ಮಾಡವ್ರಿ,
ದೇವರ ದೇವರ
3 ಮಂದಿ ಹೇಳಿಕೆ ಮಾಡವ್ರಿ.
ದೇವರ
ಒಬ್ಬ ಮೇತ್ರಿ ಅಪರಾಧ ಮನೆತನದೊಳಗ ಅವ್ರ ದಂಡಿಗೆ ಹಿಡಿದು ಹೇಳವ್ರಿ. ಮತ್ತ ಕುತ್ತ ನಿತ್ತಲ್ಲಿ ಎಲ್ಲಿ ಬೇಕಾದಲ್ಲಿ ನಿಮ್ಗೆ ಸಂಕಟ ಬಂದಿತ್ತಂದ್ರ ಅಲ್ಲಿ ಭೇಟಿ ಆಗಿದ್ರ ಅಲ್ಲಿ ಹೇಳತಾನ್ರಿ. ಜಡಿಗೆ ಆತಾರ್ರಿ ಅವ್ರಿಗೆ. ಜಡಿಗೆ ಮನೆತನದೊಳಗೆ ಏನದಾರಲ್ಲ ಅವ್ರು ಎಲ್ಲಿ ಕೂತ್ ನಿತ್ತಲ್ಲಿ ಬೇಕಾದಲ್ಲಿ ಅವ್ರು ನುಡಿ ಹೇಳ್ತಾರೋ, ಬಂದ್ ಕಂಟಕೆಲ್ಲ ಬಯಲು ಮಾಡ್ತಾರೋ ಅಂತ ಮಾನ್ಯಮಿಗೆ ಸುಲಭ ಮಾಡ್ತಾನ್ರಿ ಜಡಿಗೆ ಮನೆತನ. ಆ ಹಿರಿಯರ್ ಹಿಡ್ಕೊಂಡು ತಳ ಹಿಡ್ಕೊಂಡು ಬಂದದ. ಈಗ ಯಾರ್ದಾರ ಅಂದ್ರ ಮಾರುತಿ ಕಾಡಪ್ಪ ಜಡಿಗೆ ಈಗ ಹೇಳಿಕೆ ಮಾಡವ್ರ.
ಜಡಿಗೆ
ಅವರು ಪೂಜಾರಿ, ಅವರು
ಹಾ, ಬಾಳ ಖಡಕ್ರಿ ಮತ್ರಿ,
ಪೂಜಾರಿಗಳು
ಖುಷಿನ ಪೂಜಾರಿ.
ಆ ಎದುರು ಏನು ಮಾತಾಡಂಗಿಲ್ಲ. ಹಾ ನೋಡಿ, ಹಾಯಿಸಿದಂದ್ರ ಅದು ಹಾದ ಹೋಗ್ಬಿಡ್ತೈತಿ.
ಅದು ಅಂದ್ರೆ ಇಲ್ಲಿ ಜಾಗ ಎಷ್ಟ್ ಕಡಕ್ ಅದಲ್ಲ ಅಷ್ಟು ಕಡಕ್ ಅದ ಪೂಜಾರಿ ಬಾಯಿಂದ
ಹಾ ಐತಿ.
ಹಾ, ಅದಕ್ಕ ಮಾರುತಿ ಕಡಪ್ಪ ಜಡಿಗೆ ಈಗ ಅದಾರ್ರಿ.
ನುಡಿನೂ ಹಂಗ ಬರ್ತದ.
ಇದಕ್ಕೆಲ್ಲ ಇದನ್ನೆಲ್ಲ ಆಡಳಿತ ಅಂದ ಕೂಡ ದೊಡ್ಡ ಮಣಿತನ ಅಂದ್ರ ಫೋಟೋದಾಗ ತೋರ್ಸಿನ್ರಲ್ಲ, ಭೀಮಪ್ಪ ಮಗಾಡಿ ಅವ್ರ ಮಗಾರಿ ಅವ್ರು.
ಹಾ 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 ಓಹೋ ಇವ್ರು.
ಈಗ ಅವ್ರು ತಗೋರಿ ಅವ್ರು, ಈಗ ಅವ್ರು ಮಾಡ್ತಾರ್ರಿ ಈಗ.
ಈಗ ಇವ್ರ ಕಡೆ ಐತೆ.
ಹಾ, ಈಗ ಅವ್ರ ಹೇಳೋದು ಕೇಳೋದು ಏನ್ರಿ ಇದನ್ನ ಮಾಡೋದು ಐತ್ರಿ. ಮತ್ತ ಅವ್ರ ಮುಂದೆಲ್ಲ ಮತ್ತ ಅವು ಟ್ರಸ್ಟ್ ಕಮಿಟಿ ತಯಾರಾಗಿ ಐತಿ. 4 ಮಂದಿ ಹಿರಿಯರು ಇರ್ತಾರ. ಆದ್ರೂ ಯಾವ್ದ ಮದುವೆ ಆಗಲಿ ಮುಂಜೆ ಆಗಲಿ ಯಾನಾಗಲಿ ಮಾನ್ಪನ್ಗಳ ಅದೇನಂತಾರಲ್ಲ, ಆ ಮದ್ವೆಯಾಗ ಎಲೆ ಅಡಿಕೆ ಹಚ್ಚೋದು, ಬಟ್ಟಿಗೆ ಹಾಕೋದು,
ಮದುವೆಯಾಗಿ ಎಲ್ಲಿ ಅಡಿಕೆ ಹಚ್ಚು
ಒಟ್ಟು ಮುಂದಾಗಿ ಹಿರಿಯರಾಗಿ
ಹಾ ದೈವದ ನೇಮ್ ಅವ್ರಿಗ್ಯಾರ
ದೈವದ ಅಗಲ ತೀರ್ಸೋದು ಇವ್ರ ಕಣ್ಣರಿ. ಇವ್ರಿಗೆ ಅಶೋಕ ಭೀಮಾ ಮಗಾಡಿ ಅತ್ತಾರ್ರಿ. ಅವ್ರಿಗೆ ಎಷ್ಟ ಮದ್ವೆ ಯಾವ್ದ ಕುರುಬಟ್ಟಿ ಇಲ್ರಿ ಅದು, ಅದನ್ನೆಲ್ಲ ಅವ್ರು ನೋಡ್ಕೋತಾರ.
ನೋಡು, ಎಲ್ಲರಿಗೂ ದೇವ್ರ ಮಾನ.
ಹಾ, ಅದಾರಿ ಎಲ್ಲ ಮಾಡ್ಕೋತಾರ.
ಮಾನ್ಪನ್ ಅಧಿಕಾರ ಅದಾವ್ರಿ ಎಲ್ಲಾರು.
ಇಲ್ಲಿ ಫೋಟೋ ಇದ್ದೀನ್ರಿ, ಅಸಲಿ ಫೋಟೋ ರೀ ಅದು ಅವ್ರದಾರಿ.
ಆದ್ರೆ ಇವ್ರೇ.
ಹಾ ಹಾ, ಅಸಲಿ ಫೋಟೋ ರೀ ಅವ್ರಿ. ಮೇತ್ರಿಗಳು ತಿಳ್ಕೊಂಡ್ ಅಲ್ಲಿ ಇದ್ದ ನೋಡ್ರಿ, ಅದನ್ನು ತಗೋರಿ. ಮಲ್ಲಪ್ಪ ಮೇತ್ರಿ ಈಗ ಅವ್ರ ಮೊಮ್ಮಗ ಅದಾನ್ರಿ. ಇವ್ರ ಜೋಡಿ ಮಾತಾಡಿ 3 ದಿನದಾಗ ಮಳಿ ತರಿಸಿದವ್ರಿ.
ಮಾತಾಡ್ಬಿಡ್ತಾರೆ ಅಲ್ಲಿ ನಿಕ ಮುಟ್ಟು
ಇದು ಏನಾಗೈತ್ರಿ, ಒಮ್ಮೆ
ಹುಲ್ಲುಬಳ
ಹುಲುಬಳ ಅವ್ರಿಗೆ ನಮಗ ಅವಾಗ ರೀ ಅವಾಗ ಹಿರಿಯರ ಕಾಲಿ ಪಿಲೇಕ್ ಬ್ಯಾಣಿ ಬಂದಿತ್ರಿ.
ವಿಶೇಷ ಒಂದು ಜಗಳ.
ಜಗಳ ಪಗಳ ಏನಿಲ್ಲ, ಪಿಲೇಕ್ ಬ್ಯಾಣಿ ಬಂದಿತ್ರಿ. ಪಿಲೇಕ್ ಬ್ಯಾಣಿ ಬಂದಾಗ ದೀಪಾವಳಿ ಬತ್ರಿ. ದೀಪಾವಳಿ ಬರೋಣ ಅವ್ರು ಏನಂದ್ರಿ, ಇದೊಂದು ವರ್ಷ ನಮ್ಮಲ್ಲಿ ಬರ್ಬೇಡ್ರಿ, ಇದೊಂದು ವರ್ಷ ನೀವು ಬೇರೆ ಕಡೆ ಜಳಕ ಮಾಡ್ರಿ ಅಂತ ಹೇಳ್ರಿ ಅವ್ರು. ಅವ್ರಂದ್ರು ಬೀರಪ್ಪ ಭೇಟಿಗೆ ಬಂದ ಅಂದ್ರ ನಾವ್ ಬರ್ತೇವ್, ಅವ್ ಬರೀಕರ ಬರಂಗಿಲ್ಲ ಬಿ ಅಂದ್ರ ಅವ್ರು. ಅವ್ರ ಪಲ್ಲಕ್ಕಿನೂ ಬರ್ಲಿಲ್ಲ, ಅವ್ರ ಮೊದಲೇ ಬ್ಯಾಡು ಹೊಲಾಕೈತಿದ್ರು. ಆ ವರ್ಷ ಹಯ್ಯಾಳಕ್ ಹೋಗಿ ನಮ್ ದೇವ್ರ ಜಳಕ ಮಾಡಿದ್ರಿ. ಅಂತ ಹುಲುಬಳಾಗ ಎಲ್ಲ ಎಣ್ಣೆ ಡ್ಯೂಟಿಗೆ ಅವಾಗ ಏನ್ ಲೈಟ್ ಇಲ್ಲ ಏನಿಲ್ಲ, ಡ್ಯೂಟಿಗೆ ಎಣ್ಣೆ ಎಷ್ಟ್ ಹತ್ತೈತಿ ಏನಿಲ್ಲ ಅವ್ರೆಲ್ಲ ನೋಡ್ಕೋತಾರೆ ಹುಲುಬಳ ಅವ್ರು. ಈಗಾದ್ರ ಬೀರಿ ಹಂಗ ಪದ್ಧತಿ ಇತ್ತು. ಮತ್ತ ಅಲ್ಲಿಂದ ಬಿಟ್ಟು ಕರೆಂದ ಹಯ್ಯಾಳಕ್ ಹೋತ್ರಿ ಪಲ್ಲಕ್ಕಿ.
ಎಲ್ಲಾರು ಏನು
ಅವಾಗ ಇವರ ಸಿದ್ಧಾಟಿಗೆ ಮಾಡ್ತಾರ್ರಿ, ಇವ್ರ ಸಿದ್ಧಾಟಿಗೆ ಒಳಗಿರೋದು.
ಇವ್ರು ಸಿದ್ಧಾರ್ಥ
ಹಾ ಮಾಡಿದಾಗ ರೀ ಕತ್ರಿನ ಬಿತ್ರ ಅಲ್ಲಿ ಏನೂ ಇಲ್ಲ ರೀ ಒಟ್ಟ.
ಡ್ಯೂಟಿ ಏನು
ಡ್ಯೂಟಿಗೆ ಹಚ್ಬೇಕಾದ್ರೆ ಏನ್ ಇಲ್ರಿ, ಕೊಡವ್ರ ಯಾರು? ಡ್ಯೂಟಿಗೆ ಎಲ್ಲ ಸುತ್ತಿ ಎಲ್ಲ ತಯಾರು ಮಾಡ್ರು. ಅವಾಗ ಅಂದ್ರಿ ಇದು ಮುತ್ತಾನ ಕಡೆಯಿಂದ ಬಂದ್ರಿ. ಮತ್ತ ಮುತ್ತಗಳ ಈಗ ಬೆಳಕಿಲ್ಲ, ಮತ್ತ ಶಿವ ಹೆಂಗ್ ಮಾಡೋದು, ಹೆಂಗ್ ಜಳಕ ಮಾಡೋದು ಗಂಗಾ ಒಂದ ಅಂತ ಕೇಳಿದಾಗ, ಏನ್ ಕಾಳಜಿ ಮಾಡ್ಬೇಡ್ರಿ, ನೀವು ಅಲ್ಲಿ ಎಷ್ಟು ನೀರ್ ತೊಗೊಂಬರ್ತಿರ್ಲ ಕೃಷ್ಣದ ಅಂದ ಅಷ್ಟು ಎಣ್ಣೆ ಹಾಕ್ತಾನ ಅಂತ ಹೇಳ್ರಿ, ಆ ನೀರ ತಂದ್ ಡ್ಯೂಟಿಗೆ ಹಾಕ್ರಿ ಅಂದ. ಆ ನೀರ ತಂದು ಡ್ಯೂಟಿಗೆ ನೀರ್ನಾಗ ಎದ್ದಿ ಕರಂದ ಕಡ್ಡಿ ಕೊರ್ದ ಹಚ್ಚ್ರಿ, ಡ್ಯೂಟಿಗೆ ಹತ್ತಿ ಬಿಡ್ತ್ರಿ.
ಎಲ್ಲ ಊರ್ಲ
ಬೆಳತಕ್ಕ ಡ್ಯೂಟಿ ಕೊಡುವ.
ನೀರಿನೊಳಗ ಬತ್ತಿ ಹಚ್ಚಾರ ಅವ್ರು.
ಹಾ.
ಡ್ಯೂಟಿಗೆ ಉರಿಸ್ಯಾರ್ರಿ.
ನೀರು
ಹಾ ಹೊತ್ತು ಹೋಗತಕ್ಕ ನೀರನ್ನ ಹಾಕೋದ್ರಿ ಡ್ಯೂಟಿಗೆ.
ಡ್ಯೂಟಿ ಡ್ಯೂಟಿ ಬಾತನ ಹರ್ಯಾಣ ತನಕ.
ಆ ವರ್ಷ ಹಂಗಾತ್ರಿ. ಹಂಗ ಹಾಕ್ಯಾರ ನೀರಿನ ಡ್ಯೂಟಿಗೆ ಉರಿಸ್ಯಾರ ಅಂತ ಹೇಳ್ತಿರ್ಲಿ ನಾವು, ಮಾರದಾಗ ಅನ್ನತಿರ್ಲಿ ನಾವು.
ಅಂತ ಅಂತಾರ. ನೀರಿನ ಡ್ಯೂಟಿ
ಅದೊಂದು ಹಾಡ ಅನ್ರಿ,
ಅದನ್ನ ಇವರ ಮಾಡಿದವ್ರು ನೋಡ್ರಿ.
ಇವ್ರ ಮಾಡಿದ್ರ
ಅದೊಂದು ಹಾಡ ಅನ್ರಿ ಚಂದಕ್ಕೆ.
ಅದ ಮಾರದ ಅಂತಿರ್ಲ, ಸತ್ಯ ಧರ್ಮರ ಮಾರ್ಗವೋ ನಮ್ಮ ಹಾಡಿನ ಭೇದ ಇದ್ದಾವೋ,
ಅದ್ರ ಗುರ್ತಾರ. ಸತ್ಯ ಧರ್ಮರ ಮಾರಾಗೋ ನಮ್ಮ ಹಾಡಿನ ಭೇದವಿದ್ದಾವೋ.
ಹಾಡಿನ ಭೇದಲ್ಲಿದ್ದಾವೋ ನಮ್ಮ ಹಾಡಿನ ಮನೆಯ ಇದ್ದಾವೋ,
ಹಾಡಿನ ಭೇದವಿದ್ದಾವೋ ನಮ್ಮ ಹಾಡಿನ ಮನೆಯಲ್ಲಿದ್ದಾವೋ.
ನೀರಿನ ದಿವಟಿಗೆ ಉರುಸದಿ ಬಾನಲ್ಲ ಮುರಗುಂಡೆ ಮೋರಸಿದ್ದಾನೋ.
ನೀರಿನ ದೇವತೆಗೆ ಉರುಸದೆ ಬಾನಣ್ಣ ಮುರಗೋಡಿ ಮುರಸಿದ್ದಾನೋ.
ಏ ನೀರಾಗ ಭಕ್ತಿ ಉರ್ಸದಿ ಬಾನಲ್ ಬಾಬಾ ನಗರ ಸಿದ್ದಾನೋ.
ನೀರಾಗ ಬತ್ತಿ ಉರುಸದೆ ಬಾನಣ್ಣ ಬಾಬಾ ನಗರ ಸಿದ್ದಾನೋ.
ಹಸಿಯ ಕೊಡ್ಡ ಉರ್ಸದಿ ಬಾನಲ್ಲ ಆರೇ ವಡ ಬೀರಪ್ಪನೋ.
ಹಸಿಯ ಕೊಡ್ಡ ಉರುಸದೆ ಬಾನಣ್ಣ ಆರೇ ಒಡಬೀರಪ್ಪನೋ.
ಬಾನಾಕಿಯ ಕುದಿಸದಿ ಬಾನಣ್ಣ ಚಿಂಚಲೆ ಮಾಯವ್ವಾನೋ.
ಬಾನಾಕೆ ಕುದಿಸದೆ ಬಾನಣ್ಣ ಚಿಂತಲಿ ಮಾಯವ್ವನೋ.
ಏ ಸಾವಿರ ಗಂಟೆ ನುಡಿಸದಿ ಬಾನಣ್ಣ ಆಲಕ ನುರ ಕರಿಸಿದ್ದಾನೋ.
ಸಾವಿರ ಗಂಟೆ ನುಡಿಸದೆ ಬಾನಣ್ಣ ಆಲಕ ನುಡಿಸಿದ್ದಾನೋ.
ಕಾಕಸ ಗಂಟಿಯ ನುಡಿಸದಿ ಬಾನಣ್ಣ ಬಾಳ ಭರಮಯ್ಯ ದೇವರು.
ಆಕಾಶ ಗಂಟೆ ನುಡಿಸದೆ ಬಾನಣ್ಣ ಬಾಳ ಪರಮಯ್ಯ ದೇವರು.
ಹಿಂಗ ನಮ್ಮ ಸಿದ್ಧರು ವಿಸ್ತಾರ್ರಿ.
ಮಾರ್ಗ
ಹಿರಿಯರು ಹೇಳ್ಕೊತ ಬಂದ ನಮ್ಮ ಗುರುವಿನ ಮೇಲೆ ನಾಗ ರೆಡಿ ಐತಿಲ್ರಿ.
ಹಾ ರೀ.
ಅದ್ರ ಮ್ಯಾಗಿಂದ ಹಾಡನ ಮಾಡಿದ್ರಿ, ನೀವು ಕೇಳಿರ್ಬೇಕ್ರಿ.
ಹಾ ರೀ.
ಎಲ್ಲಿದ್ದಿ ಬೀರಣ್ಣ ದೇವ್ರ, ಬಂದು ನಿನ್ನ ಮುಖವನ್ನು ತೋರ, ಭವದೊಳಗ ಬಂದರೆ ಬಾಳೆಲ್ಲ ಬಂಗಾರ.
ಈ ಗುರು ಮುರಾರ್ಲಿಂಗನ ನಮಸ್ಕಾರವನ್ನು ಸಲ್ಲಿಸಿ, ಇಲ್ಲಿ ನಮ್ಮ ಸಿದ್ದಪ್ಪ ಯಕ್ಸಂಬಿ ಗ್ರಾಮದಿಂದ PUNYAKSHETRA PARICHAY YouTube ಚಾನಲ್ದವರು ನಮ್ಮ ಊರಿಗೆ ಬಂದ ಬಹಳ ನಮಗ ಒಂದು ಬೆಳಕಿಗೆ ತರುವಂತ ಹಾದಿ ಹುಡುಕಾಡಿ ಕಿರಂದು ನಮ್ಮ ಊರಿಗೆ ಬಂದ ಕಲಾವಿದರನ್ನೆಲ್ಲ ಕರೆಸಿಕೊಂಡು ಆ ಭಗವಂತನ ಚರಿತ್ರವನ್ನು ಕೇಳಿ ಎಲ್ಲ ಜಗತ್ತಿಗೆಲ್ಲ ಕೇಳಿ ಆ ಗುರು ಮುರಾರಿಲಿಂಗಂದ್ರೆ ಎಲ್ಲರೂ ಪುಣ್ಯವಂತರ ಆಗುವಂತ ಸಂದರ್ಭ ಐತಿ. ಅಂತ ಒಂದು ಭಗವಂತನ ಕೀರ್ತಿ ಹೇಳ್ರಿ ಅಂತಂದಾರ. ನಾವು ಎಷ್ಟು ಗುರು ಹೇಳ್ಯಾನ ಅಷ್ಟೆಲ್ಲ ನಾವು ಈಗ ಎಷ್ಟು ಹೇಳ್ಬೇಕಾಗಿತ್ತಿ ಅಷ್ಟು ಹೇಳಿವಿ. ಮತ್ತ ಗುರು ಮುರಾರಿಲಿಂಗನ ಚರಿತ್ರೆ ಅಂದ್ರ ಒಂದು ಸಮುದ್ರದಿದ್ದಂಗ. ಸಮುದ್ರ ಎಲ್ಲ ನಾನಾ ಬಗ್ಸಿ ಮಾಡಿ ಕೊಡ್ತಾನಂದ್ರ ಆಗೋ ಮಾತಲ್ಲ. ಅದಕ್ಕೆ ನಾವ್ ಎಲ್ರೇ ಒಂದು ಕಡ್ಡಿ ಎತ್ತಿಕರ ಒಂದು ಹಣಿ ಎಟ್ಟು ಇರ್ತೈತಿಲ್ಲ ಅಷ್ಟ ನಮ್ಮ ತಲೆ ಇರುವಂತ ಸೇವಾ ನಮಗ ಅಟ್ ಹೇಳಿವಿ. ಇನ್ನ ಹೇಳ್ಬೇಕಾದ್ರ ಎಷ್ಟು ಗುರು ಹಿರಿಯರು ಎಲ್ಲಿ ಹೇಳ್ಕೊತ ಬಂದಾರ, ಅದೆಲ್ಲ ಹೇಳ್ಬೇಕಾದ್ರ ಸಮುದ್ರ ಸಾಗರದೊಳಗ ಅದು ನಮಗೂ ಅಸಾಧ್ಯ ಐತಿ. ಮತ್ತೆ ಯಾರಿಗೆ ಅದು ಮುಗುದಲಿ ಬಿ, ಯಾರಿಗೆ ಮುಕ್ಕಾಯಿ ಮಾಡ್ತಾನ ಅಂದವ್ರಿಗೆ ಬಿ ಅದು ಸಿಕ್ಕಿಲ್ಲ ಬಿ. ಅಂತ ಒಂದ ಕಲೆ ಅಂದ್ರ ಭಾಳ ಹೆಚ್ಚಿನೈತಿ. ಆ ಕಲೆದಿಂದ ನಾವು ನೀವೆಲ್ಲ ಗುರು ಮುರಾರ್ಲಿಂಗನ ಆಶೀರ್ವಾದ ಪಡ್ಕೊಂಡು ಏನ ತೆಪ್ಪಿದ್ರು ಕೂಡ ಕೇಳಿಕರಂದ ಎಲ್ಲರೂ ಸಹಕಾರ ಮಾಡ್ರಿ. ಅದಕ್ಕ ಆನಂದವನ ಆಗಿ ಅದಕ್ಕೆ ಎಲ್ಲರೂ ಮತ್ತ ಗುರು ಮುರಾರ್ಲಿಂಗನ ಭಂಡಾರದಾಗ ನಾವು ನೀವೆಲ್ಲ ಕೂಡಿಕೊಂಡು ಆ ಭಗವಂತನ ಸೇವೆ ಮಾಡ್ತಾ ಹೋಗೋಣ ತಿಳ್ಕೊಂಡು ಎರಡು ಮಾತಿನಲ್ಲಿ ನಮಗಿಸಿ.